ಕಿಷ್ಕಿಂದ ವೀಲ್ ಚೇರ್ ಕ್ರಿಕೆಟ್ ಮತ್ತು ಸಿಟ್ಟಿಂಗ್ ಕ್ರಿಕೆಟ್ ಟ್ರೋಫಿ ಉದ್ಘಾಟನೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ದಿವ್ಯಾಂಗರಿಗೆ ರಣಜಿ ಹಾಗೂ ಐಪಿಎಲ್ ಮಾದರಿಯ ಪಂದ್ಯಾವಳಿಯು ಮುಂದಾಗಬೇಕು. ನಿವೃತ್ತ ಯೋಧ ಶಿವನಗೌಡ ತೆಗ್ಗಿಗೌಡ್ರು. ಗಂಗಾವತಿ ದಿವ್ಯಾಂಗರಿಗೆ ಅನುಕಂಪ ತೋರಿಸದೆ ಸೂಕ್ತವಾದ ಅವಕಾಶವನ್ನು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ರಣಜಿ ಹಾಗೂ ಐಪಿಎಲ್ ಮಾದರಿಯ ಪಂದ್ಯಾವಳಿಗಳನ್ನು ನಡೆಸುವುದರ ಮೂಲಕ ಅವರಲ್ಲಿನ ಪ್ರತಿಭೆಯನ್ನ ಬೆಳಗಿಸುವ ಕಾರ್ಯವಾಗಬೇಕೆಂದು ನಿವೃತ್ತ ಯೋಧ ಕ್ಯಾಪ್ಟನ್ ಶಿವನಗೌಡ ತೆಗ್ಗಿಗೌಡರು ಹೇಳಿದರು. ಅವರು ಗುರುವಾರದಂದು ಕಿಷ್ಕಿಂದ ಕಿಂಗ್ಸ್ ದಿವ್ಯಾಂಗ ಸ್ಪೋರ್ಟ್ಸ್ ಅಕಾಡೆಮಿ ಗಂಗಾವತಿ ಹಾಗೂ ಇತರೆ ಸಂಘ ಸಂಸ್ಥೆಗಳೊಂದಿಗೆ ಸಹಯೋಗದೊಂದಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ದಿನಾಂಕ ಹನ್ನೆರಡರಿಂದ ಹದಿನೈದರವರೆಗೆ ಜರುಗಲಿರುವ ರಾಜ್ಯಮಟ್ಟದ ವೀಲ್ಚೇರ್ ಕ್ರಿಕೆಟ್ ಮತ್ತು ಸಿಟ್ಟಿಂಗ್ ಕ್ರಿಕೆಟ್ ಪಂದ್ಯಾವಳಿಯ ಕ್ರಿಕೆಟ್ ಟ್ರೋಫಿ ಉದ್ಘಾಟನೆಯನ್ನು ನಗರದ ಶ್ರೀ ಕೃಷ್ಣದೇವರಾಯ ಕಲಾಭವನದಲ್ಲಿ ಉದ್ಘಾಟಿಸಿ ಮಾತನಾಡಿದರು. ಈಗಾಗಲೇ ದಿವ್ಯಾಂಗರು ಅನೇಕರು ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ವೀಲ್ ಚೇರ್ ಹಾಗೂ ಸಿಟ್ಟಿಂಗ್ ಚೇರ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸಾಧನೆ ಮಾಡಿರುವುದು ಅತ್ಯಂತ ಅತ್ಯುತ್ತಮ ಕಾರ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಇದೇ ಮಾದರಿಯ ಕ್ರಿಕೆಟ್ ಪಂದ್ಯಾವಳಿಯನ್ನು ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಸರ್ಕಾರಗಳು ಆಯೋಜಿಸುವುದರ ಮೂಲಕ ಅವರಲ್ಲಿನ ಆತ್ಮವಿಶ್ವಾಸ ಹಾಗೂ ಕ್ರೀಡಾ ಮನೋಭಾವನೆಯನ್ನ ಗೌರವಿಸುವುದರ ಮೂಲಕ ಅವಕಾಶ ಕಲ್ಪಿಸಬೇಕೆಂದು ಮನವಿ ಮಾಡಿದರು. ಸ್ಪೋರ್ಟ್ಸ್ ಅಕಾಡೆಮಿಯ ಅಧ್ಯಕ್ಷ ಡಾಕ್ಟರ್ ಅಶೋಕ್ ದೊಂಬರ ಮಾತನಾಡಿ, ಇಂದು ನಡೆಯಬೇಕಿದ್ದ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನ ಮಳೆರಾಯನ ಕೃಪೆಯಿಂದಾಗಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ನಡೆಸುವ ನಿರ್ಧಾರವನ್ನ ಅಕಾಡೆಮಿ ತೆಗೆದುಕೊಳ್ಳಲಾಗಿದ್ದು, ಈ ಪ್ರಯುಕ್ತ ದಿವ್ಯಾಂಗ ಆಟಗಾರರು ಸಹಕರಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ನಾಗರಾಜ್ ಇಂಗಳಗಿ, ಆಸಿಫ್ ಹುಸೇನ್, ಸೈಯದ್ ಮೀರಾ ಮಥಿನ್, ಪಿಯಾ ನಾಯಿಕ್, ಸೈಯದ್ ಅಸ್ಲಾಂ ಗೋನಾಳ್, ಬಸವರಾಜ್, ಅಸಾದ್ ಉಲ್ಲಾ, ಯಲ್ಲಪ್ಪ, ಅಬ್ರಾಹಂ, ಖಾದರ್ ಬಾಷಾ, ಹುಲಿಗೇಶ್ ಇತರರು ಉಪಸ್ಥಿತರಿದ್ದರು.
ಮತ್ತು ನಾವು ವಿಶೇಷ ಚೇತನರು ಆಡ್ತಕ್ಕಂಥದ್ದು ವಿಶೇಷವಾಗಿರ್ತದೆ. ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡಬೇಕು, ಸಹಾಯಕಾರ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ನಾನು ಗಣ್ಯಮಾನ್ಯರಲ್ಲಿ ವಿನಂತಿ ಮಾಡ್ತಾ ನನ್ನ ಚಿಕ್ಕ ಭಾಷಣವನ್ನು ಮುಗಿಸ್ತೇನೆ.
ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕನೇ ಆಗಸ್ಟ್ ತಿಂಗಳಲ್ಲಿ ಇದೆ. ಇವತ್ತು ಇವತ್ತಿನಿಂದ ಆರಂಭವಾಗಬೇಕಾಗಿತ್ತು. ಈ ಮಳೆಯ ಕಾರಣದಿಂದ ಮತ್ತು ಆ, ತಾಲೂಕು ಕ್ರೀಡಾಂಗಣ ಎಲ್ಲ ಸಿಕ್ಕಾಪಟ್ಟೆ ಎಲ್ಲ ನೀರು ನಿಂತ್ಬಿಟ್ಟಿದೆ. ಸೊ ಆ ಕಾರಣದಿಂದ ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡನೇ ವಾರದಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಸೊ ದಯಮಾಡಿ ನಮ್ಮ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಎಲ್ಲ ನಮ್ಮ ಗಂಗಾವತಿ ನಗರದ ಎಲ್ಲ ಗಣ್ಯಮಾನ್ಯರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಸೊ ತಿಳ್ಸಕ್ಕೆ ಬಯಸ್ತೀನಿ. ಅದೇ ರೀತಿಯಾಗಿ
ಸುಂದರ ಕಾರ್ಯಕ್ರಮದ ಈ ಒಂದು ಸಂಭ್ರಮದ ಕಾರ್ಯಕ್ರಮದ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಕ್ಯಾಪ್ಟನ್ ಸಾಹೇಬ್ರೆ ಹಾಗೂ ಎಲ್ಲ ವೇದಿಕೆ ಮೇಲಿನ ನನ್ನ ಸ್ನೇಹಿತರೆ, ಆತ್ಮೀಯರೇ, ಈ ದಿವ್ಯಾಂಗರ ಒಂದು ಕ್ರೀಡಾಕೂಟ ಏನಿದೆ ಇದು ನನಗೆ ಸಾಕಷ್ಟು ಮನಸ್ಸಿಗೆ ಬಂದಿದೆ. ಭಾಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ನಾನು ಎಲ್ಲ ಪತ್ರಿಕೆಗಳಲ್ಲಿ ಭಾಳ ಮನಸ್ಸು ಮೆಚ್ಕೊಂತ ಸುದ್ದಿ ಮಾಡೀನಿ. ದೊಡ್ಡ ದೊಡ್ಡ ಒಂದು ಕ್ವಾರ್ಟರ್ ಪೇಜ್, ಅದೇ ಒಂದು ಪೇಪರಿಗೆ ಆ್ಯಡ್ ಕೊಡಬೇಕಾದ್ರೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಆ ಥರದ ಒಂದು ಸುದ್ದಿ ಎಲ್ಲ ಪತ್ರಿಕೆಗಳಲ್ಲಿ ಬಂದು ಇವತ್ತು ರಾಜ್ಯಾದ್ಯಂತ ಈ ಒಂದು ಕ್ರೀಡಾಕೂಟದ ಹೆಸರಾಗಿದೆ. ನಾನು ಮಾತಾಡೋಕೆ ಇಷ್ಟಪಟ್ಟಿದ್ದ ಕಾರಣ ಏನಂದರೆ, ಈ ನಮ್ಮ ಗಂಗಾವತಿಯಲ್ಲಿ ಈ ರಾಷ್ಟ್ರ ಮಟ್ಟದ ಒಂದು ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಾಗಿ ಹೊರಹೊಮ್ಮಬಹುದು. ಆ ಥರದ ಒಂದು ಪ್ರತಿಭೆಗಳಿದ್ದೀರಿ ನೀವು ದಿವ್ಯಾಂಗರು. ಈ ಜಿಂದಾಲ್ ಕಂಪ್ನಿ ಏನಿದೆ, ಜಿಂದಾಲ್ ಕಂಪ್ನಿ ಅಂತಾರಾಷ್ಟ್ರೀಯ ಕುಸ್ತಿಪಟುಗಳಿಗೆ ತರಬೇತಿ ಕಾರ್ಯಕ್ರಮವನ್ನು ನೀಡ್ತಾ ಇದೆ. ಒಂದು ತರಬೇತಿ ಸಂಸ್ಥೆಯನ್ನು ಆರಂಭಿಸಿದೆ. ಊಟ ವಸತಿ ಜೊತೆಗೆ ಅವರಿಗೆ ತರಬೇತಿಗೆ ಹೋಗ್ತಕ್ಕಂಥ ವೆಚ್ಚ ಕೂಡ ಜಿಂದಾಲ್ ಕಂಪನಿ ಭರಿಸ್ತಾ ಇದೆ. ಅಶೋಕ್ ಅವರೇ, ಇಲ್ಲಿ ಒಂದು ಲಕ್ಷ ಕೊಟ್ಟು ಕೇಳ್ರಿ, ಈ ಥರದ ಕ್ರೀಡಾಪಟುಗಳಿಗೆ ಅಂತಾರಾಷ್ಟ್ರೀಯ ಕ ವೇದಿಕೆಗೆ ಹೋಗ್ತಕ್ಕಂಥ ಖರ್ಚು ಖರ್ಚು ವೆಚ್ಚ ಕೂಡ ಜಿಂದಾಲ್ ಕಂಪನಿ ಭರಿಸ್ತಾ ಇದೆ. ನೀವು ದಯವಿಟ್ಟು ಸಾಕಷ್ಟು ನಮ್ಮ ಅಶೋ ಅಶೋಕ್ ಅವರು ಆಗಲಿ, ಈ ಥರ ಎಲ್ಲ ಫ್ರೆಂಡ್ಸ್ ಭಾಳ ಪ್ರತಿಭಾನ್ ಪ್ರತಿಭಾನ್ವಿತರಿದ್ದೀರಿ. ಸ್ವಲ್ಪ ನಿಮಗಿರ್ತಕ್ಕಂಥ ಒಂದು ಸಂಬಂಧಗಳು ಅಥವಾ ತಂಗಡಿಗೆ ಮಿನಿಸ್ಟರ್ ಸಾಹೇಬ್ರದ್ರ ಅವ್ರದ್ರು ಆದರೂ ಕಂಪ್ನಿ ಎಮ್ ಡಿ ಅಥವಾ ಅವರು ಏನು ಮ್ಯಾನೇಜರ್ ಇರ್ತಾರ ಅವ್ರನ್ನ ಸಂಪರ್ಕ ಮಾಡಿ ನೀವು ಇಲ್ಲಿ ಈ ಒಂದು ವಿಕಲಚೇತನರ ಒಂದು ತರಬೇತಿ ಕೇಂದ್ರ ಜಿಂದಾಲಲ್ಲಿ ಆರಂಭ ಆಗುವಂತೆ ನೋಡ್ಕೊಳ್ರಿ. ಅದನ್ನು ನೀವು ಪ್ರಯತ್ನ ಮಾಡಿದ್ರೆ ಆಗತ್ತೆ. ಯಾಕಂದ್ರೆ ಅವರು ತಮ್ಮ ಒಂದು ದುಡಿಮೆಯ ಇಂತಿಷ್ಟು ಭಾಗ ಅಂತೇಳಿ ಟ್ಯಾಕ್ಸ್ನಾಗ ಏನು ಕನ್ಸ್ ಅವ್ರಿಗೇನು ಎಕ್ಸಾಮ್ಷನ್ ಸಿಗುತ್ತೆ ಆ ಭಾಗ ನಿಮಗೆ ವೆಚ್ಚ ಮಾಡ್ತಾರೆ. ಈಗ ಅಂತಾರಾಷ್ಟ್ರೀಯ ಕುಸ್ತಿಪಟುಗಳು ಇಲ್ಲಿಂದನೇ ತಯಾರಾಗಿ ಹೋಗ್ತಾ ಇದ್ದಾರೆ, ಎಲ್ಲಿ ಜಿಂದಾಲ್ ಕಂಪನಿಯಿಂದನೇ ತಯಾರಾಗಿ ಹೋಗ್ತಾ ಇದ್ದಾರೆ. ಆ ಥರದ ಒಂದು ತರಬೇತಿ ವ್ಯವಸ್ಥೆ ಇದೆ. ನೀವು ಕೂಡ ಆ ಥರದ ಒಂದು ತರಬೇತಿಯನ್ನ ತರಬೇತಿ ವ್ಯವಸ್ಥೆಯನ್ನ ಹೊಂದ್ರಿ. ಎಲ್ಲ ಆಸಕ್ತರಿದ್ದೀರಿ ಸಾಕಷ್ಟು, ಸ್ವಲ್ಪ ಪ್ರಯತ್ನ ಮಾಡಿದರೆ ಒಳ್ಳೆ ಅವಕಾಶಗಳು ನಿಮಗೆ ದೊರೀತವೆ. ಶುಭವಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಿಷ್ಕಿಂಧ ಕಪ್ ಅಂತೇಳಿ ಏನು ವಿಕಲಚೇತನರು ಟೂರ್ನಮೆಂಟ್ ನಡೆಸ್ತಾ ಇದ್ರಲ್ಲ ಕೊಪ್ಪಳ ಜಿಲ್ಲೆಯಲ್ಲಿ, ಇಡೀ ಕರ್ನಾಟಕಕ್ಕೆ ನಮ್ಮ ಗಂಗಾವತಿಯಲ್ಲಿ ಒಂದು ದೊಡ್ಡ ಹೆಮ್ಮೆಯ ವಿಷಯ. ನಾವು ಯಾವಾಗಲೂ ಅವ್ರ ಜೊತೆಗೆ ಇರ್ತೀವಿ. ಅವ್ರು ಇನ್ನೂ ಜಿಲ್ಲಾ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಬೆಳೀಲಿ. ಯಾವಾಗಲೂ ನಮ್ಮ ಸಪೋರ್ಟ್ ಅವ್ರಿಗೆ ಇರುತ್ತಾ. All the best, thank you.
ಆಗಮಿಸಿದ್ದಾರೆ. ಅದೇ ಥರ ಹೆಮ್ಮೆಯ ಮಾತು ಏನಪ್ಪ ಅಂತಂದರೆ, ನಾಗರಾಜ್ ಸರ್ ಇಂಗಳಗಿ ಅವರು ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಅದು ದೊಡ್ಡ ಮಾತು. ಅವರು ನಮ್ಮ ಒಂದು ಮಾರ್ಗದರ್ಶಿಯಾಗಿ ನಮ್ಮ ಬೆನ್ನ ಎಲುಬು ಅಂತಂತೇಳಿ ನಿಮಗೆ ಯಾವಾಗಲೇ ಒಂದು ಮಾತು ಹೇಳಿದರು. ಜಿ ಎಸ್ ಡಬ್ಲ್ಯೂ ಕಡೆಯಿಂದ ಆ ರೂಲ್ಸು ಏನಿದೆ ಏನಿಲ್ಲ, ನಿಮ್ಮ ಕಡೆ ಅವ್ರ ಕಡೆಯಿಂದ ನಿಮ್ಗೆ ಏನು ಕೊಡುಗೆ ಬರಬೇಕು ಕೊಡುಗೆ ಬರಬೇಕು ಏನಿಲ್ಲ ಅಂತೇಳಿ ನಾಗರಾಜ್ ಸರ್ ನಿಮ್ಗೆ ಹೇಳಿದರು. ಇಂಥ ವ್ಯಕ್ತಿಗಳು ಭಾಳ ಕಡಿಮೆ ನಿಮಗೆ.
ಒಂದು ಮಾರ್ಗದರ್ಶಿಯಲ್ಲಿ ನಿಮ್ಗೊಂದು ಪ್ಲಾನ್ ಕೇಳಬೇಕು, ಒಂದು ನಿಮ್ಗೊಂದು ದಾರಿ ತೋರಿಸ್ಬೇಕಂತಂತಂದ್ರೆ ಬಹಳ ಕಡಿಮೆ ಜನ. ಇವತ್ತು ಈ ಸ್ಪರ್ಧದ ಈ ಸ- ಸಂದರ್ಭದಲ್ಲಿ ಇಂಗಳಿಗೆ ಸರ್ ಏನ್ ನಿಮಗೆ ಒಂದು ಟಿಪ್ಸ್ ಏನ್ ಕೊಟ್ಟಿದ್ರಲ್ಲ, ಮುಂದಿನ ದಿನಗಳಲ್ಲಿ ನೀವು ಅದು ನೀವು ಉಪಯೋಗ ಮಾಡಿಕೊಂಡು ನಮ್ಮ ಗಂಗಾವತಿ ಒಂದು ಹೆಸರನ್ನು ಸ್ಟೇಟ್ ಲೆವೆಲ್ ಅಥವಾ ಮತ್ತೆ ನ್ಯಾಷನಲ್ ಲೆವೆಲ್ ಮಟ್ಟ ನೀವು ತಗೊಂಡು ಹೋಗ್ಬೇಕು. ಅದಕ್ಕೆ ನಿಮ್ಗೆ ಏನಾರ ಸಪೋರ್ಟ್ ಬೇಕಂತಂತಂದ್ರೆ ನಮ್ಮ ಎಲ್ಲ ಗುರುಗಳು ಆ- ಆದಂತ ಇಲ್ಲಿ ವೇದಿಕೆ ಮೇಲೆ ಯಾರ್ಯಾರ ನಮ್ಮ ಅಣ್ಣವರು ಆಗ್ಲಿ ಯಾರಾಗ್ಲಿ. ಅಂಡ್ ಇನ್ನೊಂದು ಮಾತು ನಾ ಇಷ್ಟ ಹೇಳಕ್ ಏನ್ ಮಾಡ್ತೀನಿ ಅಂತಂದ್ರೆ, ನಮ್ಮ ಅಸದ್ ಅವರು ಏನ್ ಇವತ್ತು ವೇದಿಕೆ ಮೇಲೆ ಇದಾರಲ್ಲ, ಅವರು ನಾವು ನಾವು ಆಲ್ ಓವರ್ ಕರ್ನಾಟಕ, ನಮ್ಮ ಪಿಯಾಣ ಇರ್ಲಿ, ನಾವು ಇರ್ಲಿ, ನಮ್ಮ ಪಿಯಾಣ ನಮ್ಮ ಸೀನಿಯರ್ ಕ್ರಿಕೆಟರ್ ಆದ, ನಾವು ಎಲ್ಲಾ ಕಡೆ ಹೋಗಿ ಆಡ್ ಬಂದಿದ್ದೀವಿ. ಓಕೆ, ಆದ್ರೆ ನಾನು ಮೊದಲನೇದಾಗಿ ಬ್ಯಾಟ್ ಹಿಡಿದು ನಾನು ಕ್ರಿಕೆಟ್ ಆಡಕ್ ಕಲ್ತಿದ್ದೆ ಅಂತಂದ್ರೆ ನಮ್ಮ ಅಸದ್ ಸರ್ ಕಡೆಯಿಂದ. ಅವರು ನಮ್ಮ ಒಬ್ಬ ಕ್ಯಾಪ್ಟನ್ ಆಗಿ ನಮ್ಮ ಬೆನ್ ಬೆನ್ನೆಲುಬು ಅಂತಂತೇಳಿ ನಾ ಹೇಳ್ಬೋದು. ಆ, ಅದೇ ತರ ಎಲ್ಲರಿಗೆ ಧನ್ಯವಾದಗಳು. ಅದೇ ತರ ಇವತ್ತು ಈ ವೇದಿಕೆ ಮೇಲೆ ನಮ್ಮ ಆಸಿಫ್ ಸ- ಆಸಿಫ್ ಅಣ್ಣ, ಆಸಿಫ್ ಹುಸೇನ್, ಕರ್ನಾಟಕ ಸ್ಟೇಟ್ ಕಾಂಗ್ರೆಸ್ ಸೆಕ್ರೆಟರಿ ಬರಬೇಕಿತ್ತು. ಅವರು ಒಂದು ಕೆಲವೊಂದು ಕಾರಣಕ್ಕೆ ಅವರು ಒಂದು ಊರಿಗೆ ಹೋಗಿದ್ದಾರೆ. ಸೊ ದಯವಿಟ್ಟು ಅವ್ರ ಕಡೆಯಿಂದ ನಿಮಗೆ ಧನ್ಯವಾದನ ತಿಳ್ಸಕ್ಕೆ ಹೇಳಿದ್ದಾರೆ ಆಸಿಫ್ ಸರ್ ಅವರು. Thank you, ಧನ್ಯವಾದಗಳು.
ಕಿಷ್ಕಿನ್ ಕಿಷ್ಕಿಂದ ವೀಲ್ ಚೇರ್ ಮತ್ತು ಸಿಟ್ಟಿಂಗ್ ಕ್ರಿಕೆಟ್ ಒಂದು ಪಂದ್ಯವನ್ನು ನಮ್ಮ ಗಂಗಾವತಿಯ ನಮ್ಮ ಸ್ನೇಹಿತರನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಈಗಾಗಲೇ ನಮ್ಮ ಹಿರಿಯರಾದ ನಾಗರಾಜ್ ಸರ್ ಮಾತಾಡಿದ್ದಾರೆ, ನಾವೇನು ಮಾತಾಡೋದು ಆದ್ರೆಲ್ಲ ನಾವು ಎರಡು ಮಾತಾಡ್ಬೇಕಂತೆ.
ಏಯ್, ಈ ಕಡೆ ಬಾರಾ. ಏನು ಫೋಟೋಗ್ರಾಫರ್?
ಹಿರಿಯವ್ರು ಇರೋವರೆಗೆ ನಾವು ಕಲಿಬೇಕಂತೆ. ಒಳ್ಳೆ ಒಂದು ನಿರ್ಧಾರ ತಾವೆಲ್ಲರೂ ಮಾಡಿದ್ದೀರಿ. ತಮ್ಮ ಜೊತೆಗೆ ನಮ್ಮ ಹಿರಿಯವರು ಇದ್ದಾರ, ಅವ್ರ ಜೊತೆಗೆ ನಾವು ಇದ್ದೀರಿ. ಎಲ್ಲ ನೀವು ಹಿಂಗೆ ಮುಂದೆ ನಮ್ಮ ಗಂಗಾವತಿಯ ಹೆಸರು ಒಂದು ಒಳ್ಳೆ ಉತ್ತಮವಾಗಿ ಬೆಳೆಸ್ಬೇಕಂತ ಹೇಳಿ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಆಮೇಲೆ ನಮ್ಮ ಅಸದ್ ಅವರು, ರಾಘವ್ ಅವರು ಎಲ್ಲ ನಮ್ಮ ಜೊತೆಗೆ, ನಾವು ಅವ್ರ ಜೊತೆಗೆ ಕ್ರಿಕೆಟ್ ಆಡಿದ್ದೀವಿ ಸಣ್ಣವರಿದ್ದಾಗ. ಒಂದು ಒಳ್ಳೆ ಪ್ಲೇಯರ್ಸ್ ಇವರೆಲ್ಲ. ದೇವರು ನಿಮಗೆ ಎಲ್ಲ ಎಲ್ಲರಿಗೆ ಮುಂದೆ ಬರಕ್ಕೊಂದು ಇದು ಒಂದು ಅವಕಾಶ. ನೀವು ನಾವು ಏನು ಕಮ್ಮಿ ಇಲ್ಲ ಅಂತ ಹೇಳಿ ತೋರ್ಸ್ಕೊಳಕ ಒಂದು ಅವಕಾಶ ಇದೆ. ತಾವೆಲ್ಲರೂ ತೋರ್ಸ್ಕೊಂಡು ನಮ್ಮ ಗಂಗಾವತಿಗೆ ಒಂದು ಒಳ್ಳೆ ಹೆಸರು ತರ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಮಾಡ್ತಾ ಇದ್ದೀವಿ. ಯಾಕಂದರೆ ಒಂದು ಎಕ್ಸಾಂಪಲ್ ಹೇಳ್ಬೇಕಾಗುತ್ತೆ ನಾನು. ನಮ್ಮ ಮೊಮ್ಮಗಳು ಇವತ್ತು ಫಂಕ್ಷನ್ ಬಂತೆ, ಇಲ್ಲಪ್ಪ ನನಗೆ ದೂರ ಆಗುತ್ತೆ, ನಾವು ಒಲ್ಲೆ ಅಂತ. ಆದರೂ ಕೂಡ ಇವತ್ತು ನಾವು ಫಂಕ್ಷನ್ ಬಂತು. ಇವತ್ತು ಆಕೆ ಲಾಭ ತರ್ತಿದ್ದಾಳೆ. ಯಾಕಂದರೆ ಇವರೇ ಒಂದು ಗುರು ದೇಣಿಗೆ. ಇಂತಹ ವ್ಯಕ್ತಿಗಳಿಗೆ ಕಂಡು ತುಂಬ ಸಂತೋಷ ಆಯಿತು ನನಗೆ. ಇನ್ನು ಕಿಷ್ಕಿಂದ ಈ ದಿವಾಂಗರ ಏನು ಕಪ್ಪು ಆಚರಣೆ ಕಪ್ಪಿನ ಬಗ್ಗೆ ನೀವು ಇನಾಗ್ರೇಷನ್ಗೆ ಇಟ್ಕೊಂಡಿದ್ದೀರಾ, ಇದು ತುಂಬ ಸಂತೋಷಕರ. ಅದು ಮಾಜಿ ಸೈನಿಕರನ್ನು ಕರೆದು ಅದಕ್ಕೆ ಇನಾಗ್ರೇಷನ್ ಮಾಡಿದ್ರಂತೆ, ಅದಕ್ಕಿಂತ ತುಂಬ ಸಂತೋಷ ನನಗೆ ಆಗ್ತಾಯಿದೆ. ಅದಕ್ಕೋಸ್ಕರ ನಿಮ್ಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ನಿಮಗೆ ಏನು ಹೇಳ್ಬೇಕಂದ್ರೆ ಒಂದು ಎಕ್ಸಾಂಪಲು, ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಮಾರ್ಚ್ ಇಪ್ಪತ್ತೇಳನೇ ತಾರೀಕಿನ ದಿವಸ ನಾವು ಗೋವಾದಿಂದ ಮೂವ್ ಆದ್ವಿ. ಮೂವ್ ಆದ ನಂತರ ಹತ್ತೊಂಬತ್ತು ನೂರ ಎಪ್ಪತ್ತೊಂದಕ್ಕೆ ಮಾರ್ಚ್ ಇದು ಜನವರಿ ಎರಡನೇ ತಾರೀಕಿಗೆ ನಾವು ಫಾರ್ವರ್ಡ್ ಏರಿಯಾಕ್ಕೆ ಹೋದ್ವಿ. ಫಾರ್ವರ್ಡ್ ಏರಿಯಾಕ್ಕೆ ಹೋದ ನಂತರ ಅಲ್ಲೆಲ್ಲ ಫೈಟಿಂಗ್ ಆಯಿತು. ಸೆವೆಂಟೀನ್ ವಾರ್ ಮುಗಿದು ಸೆವೆಂಟೀನ್ ವಾರ್ ಮುಗಿದಾಗ ಅಲ್ಲಿರ್ತಕ್ಕಂಥ ಒಬ್ಬ ಮಲಯಾಳಿ ಜ ಅಶೋಕ ಫುಟ್ಬಾಲ್ ಪ್ಲೇಯರ್, ಅವನಿಗೆ ಪ ಬೋಫರ್ಸಿಂದ ತಪ್ಪಿಸಿದ್ದವ. ಆದ್ರೆ ಎನಿಮಿಯಿಂದ ಏನಂತ ಅಟ್ಯಾಕ್ ಆದ ಕೂಡಲೇ ಅವನ ಕಾಲು ಕಟ್ಟಾಗಿ ಹೋಯ್ತು. ಒಂದು ಇಂಥ ನ್ಯಾಷನಲ್ ಪ್ಲೇಯರ್ ಅವ, ಅಂತ ನಮ್ಮ ಯೂನಿಟ್ನೊಳಗಿದ್ದ. ಆದರೆ ಅವನು ಉಳಿಸ್ಬೇಕಂತ ತಿಳ್ಕೊಂಡು ತುಂಬ ಪ್ರಯತ್ನ ಮಾಡಿದ್ವಿ ನಾವು. ಆದರೆ ಕೊನೆಗೆ ಏನಾಯ್ತು ಅಂತಂದರೆ ಅವನಿಗೆ ಸ್ನೋ ಡಿಸಿಷನ್ ಆಗಿ ಎರಡೂ ಕಾಲು ಕಟ್ ಮಾಡಿಬಿಟ್ರು. ಯಾಕಂದ್ರೆ ಸ್ನೋ ಯಾವಾಗಲೂ ವೈಟ್ ಇರ್ತೈತಲ್ಲ, ಅದು ಕಪ್ಪು ಕಲೆ ಏನು ಮಾಡ್ತೈತೆ, ಅಂಗಾಲದೊಳಗೆ ತೊಳಗೆ ಕುತ್ಕೊಂಡ್ರಂದ್ರೆ ಅದನ್ನು ನಾವು ಅದನ್ನು ಕ್ಲಿಯರ್ ಮಾಡಿಕೊಡ್ಬೇಕು. ಆದ್ರೆ ಬಟ್ ಅವನು ಸ್ಕ್ರ್ಯಾಚಸ್ ಮಾಡಿದಾನೆ, ಹೀಗಾಗಿ ಎರಡೂ ಕಾಲು ಕಟ್ಟಾಗಿ ಹೋಯಿತು. ಬಟ್ ಅವನಿಗೆ ಯಾವಾಗಲೂ ಆಡಬೇಕು ಆಡಬೇಕು ಅನ್ನೋ ಉದ್ದೇಶ ಜಾಸ್ತಿ ಇತ್ತು. ಆ ಉದ್ದೇಶಕ್ಕೆ ಏನು ಮಾಡ್ಬೇಕಂತ ಹೇಳಿದ್ರೆ, ನಮಗೆಲ್ಲ ಸೀನಿಯರ್ ಆಫೀಸರ್ಸ್ ಎಲ್ಲ ಏನು ಮಾಡಿದ್ವಿ, sir he is the one of the best player sportsman sportsman ಅವನಿಗೆ ನೀವು ಈ ರೀತಿಯಿಂದ ನಾವು ಸ್ಕ್ರ್ಯಾಚಸ್ ಮಾಡೋದು ಒಳ್ಳೇದಲ್ಲ ಅಂತ ತಿಳ್ಕೊಂಡು ಕೊನೆಗೆ ನಾನೇನು ಮಾಡಿದೆ, ಅವನಿಗೆ ರೆಕಮೆಂಡ್ ಮಾಡಿ ಲಕ್ನೋ ಕರ್ಕೊಂಡು ಹೋದೆ ಅವನಿಗೆ. ಲಕ್ನೋ ಕರ್ಕೊಂಡೋಗಿ ಜನರಲ್ ಪಿಂಟೋ ಸಾಬ್ ಜೊತೆಗೆ ಡಿಸ್ಕಸ್ ಮಾಡಿದೆ ಈ ವಿಷಯನ. ಅದು ಸರಿ, ನಾವು ಅವನಿಗೆ ಕಾಲನ್ನು ಪ್ರೊವೈಡ್ ಮಾಡೋಣ ಅಂತ ತಿಳ್ಕೊಂಡು ಆರ್ಮಿ ವತಿಯಿಂದ ಅವನಿಗೆ ಕಾಲು ಹಾಕಿದ್ರು. ಅವನು ನಮ್ಮ ಇಂಟರ್ನಲ್ ಕಂಪ್ನಿಯಲ್ಲಿ ಜವಾನ್ ಜೊತೆಗೆ, ಕಾಲಿದ್ದವನ ಜೊತೆಗೆ ಅವನು ಏನು ಮಾಡಿದ, ಆಡಿದಲ್ಲಿ ಸೆಂಟ್ರ್ ಫೈಟಿಂಗ್ ಮಾಡಿಕೊಂಡು ಆ ಕಂಪ್ನಿ ವಿನ್ ಮಾಡಿದ. ಅವಾಗ ಎಲ್ಲರೂ ತುಂಬ ಸಂತೋಷ ಆಯಿತು. ಕಾಲಿಲ್ಲದವನು ಈ ರೀತಿಯಿಂದ ಮಾಡ್ತಾನೆ, ಕಾಲಿಲ್ಲದವರು ಬೇಕುಗಳು ಯಾರೂ ಏನೂ ಆಡಲಿಲ್ಲಲ್ಲ ಅಂತ ತಿಳ್ಕೊಂಡು ನಮ್ಮ ಕಂಪ್ನಿ ಕಮಾಂಡರ್ ಎಲ್ಲರಿಗೆ ಸಿಟ್ಟು ಮಾಡಿದ. ಅವಾಗ ಅಶೋಕ್ ಹೇಳ್ದ, ಇಲ್ಲ ಸರ್, ನನಗೂ ಕಾಲು ಕೊಟ್ಟಿದ್ದಾರೆ ದೇವರು, ನಾನು ಅದರಿಂದ ಮಾಡ್ತಾ ಇದ್ದೀನಿ ಅಂತ. ಅದಕ್ಕೆ ದೇವರು ನಿಮಗೂ ಇದನ್ನು ಕೊಟ್ಟು ಒಳ್ಳೆ ರೀತಿಯಿಂದ ನಿಮ್ಮ ಜೀವನ ಸಾಗಿಸ್ಲಿ ಅಂತ ತಿಳ್ಕೊಂಡು ನಾನು ಆಸೆ ಮಾಡ್ತಾ ಇದ್ದೀನಿ. ಅದರಲ್ಲಿ ಇದರ ಇಂಥ ವ್ಯಕ್ತಿತ್ವವನ್ನು ನೋಡಿಕೊಂಡು ಆನಂತರ ನೀವು ಈ ರೀತಿಯಿಂದ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಲ್ಲ, ಅದನ್ನು ಕಂಡು ತುಂಬ ಸಂತೋಷ ಆಗ್ತಾ ಇದೆ. ನಾನು ಹೇಳಲಿಕ್ಕಂತೂ ಬರೋದೇ ಇಲ್ಲ, ಅಷ್ಟೊಂದು ಸಂತೋಷ ಆಗ್ತಾ ಇದೆ. ಸೆಕೆಂಡು, ನೀವು ಈಗ ತಾಲೂಕು ಲೆವೆಲ್ ಒಳಗೆ ಇಂಥ ಶರ್ಟ್ಸ್ ಎಲ್ಲ ತೊಗೊಂಡಿದ್ದೀರಾ, ಇದನ್ನೇ ಜಿಲ್ಲಾ ಲೆವೆಲ್ ಆಗಿ ಮತ್ತು ರಾಜ್ಯ ಲೆವೆಲ್ ಆಗಿ ನೀವು ಒಳ್ಳೆ ಸ್ಪೋರ್ಟ್ಸ್ಮನ್ ಆಗಬೇಕು, ಅಂಗವಿಕಲ ಸ್ಪೋರ್ಟ್ಸನ್ ಆಗಬೇಕು ಅಂತ ತಿಳ್ಕೊಂಡು ನಾನು ತುಂಬ ಆಸೆ ಪಡ್ತಾ ಎಲ್ಲ ಆಶ್ಚರ್ಯ, ಪಕ್ಕ ಆಶ್ಚರ್ಯ ಅಂತ ನಾನು ಆಸೆ ಪಡ್ತೀನಿ. ಅಲ್ಲದೆ ವೇದಿಕೆ ಮೇಲೆ ಕುಳಿತಂಥ ಎಲ್ಲ ಮಹನೀಯರು ಅವರಿಗೆ ಆಶೀರ್ವಾದ ಮಾಡಲಿ, ಅವರ ಪರಿವಾರ ಚೆನ್ನಾಗಿರಲಿ, ಅವರ ಮಕ್ಕಳಿಗೆ ಈ ರೀತಿಯಿಂದ ಆಗಬಾರ್ದು, ಅವರ ಕೈಕಾಲುಗಳನ್ನು ಕೊಟ್ಟು ಅವರ ಮುಂದಿನ ಜೀವನ ಸಾಧಿಸಲಿ ಅಂತ ತಿಳ್ಕೊಂಡು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ದೇವರಲ್ಲಿ ನಿಜವಾಗಿ ನೋಡಿ, ಬೌದ್ಧ ಧರ್ಮ ಸ್ವೀಕಾರ ಮಾಡಿದರು ಬುದ್ಧರು. ಇದನ್ನೆಲ್ಲ ನೋಡಿ ಅಶೋಕ್ ಮಹಾನ್ ಕಲಿಂಗ ಯುದ್ಧದಿಂದ ಇದು ಮಾಡಿಕೊಂಡ್ರು. ಅವರು ನಾ ಯುದ್ಧ ಮಾಡೋದಿಲ್ಲ, ಬೇಡ ಸಾಕು ಇದನ್ನೆಲ್ಲ ಅಂತ ಹೇಳ್ಕೊಂಡು. ಯಾಕಂದರೆ ಯುದ್ಧದಿಂದ ಕಾಲು ಬರೋದು ಇಂಥವು ನೋಡಿ ತುಂಬ ಅವರು ಸಾಮ್ರಾಟನೇ ತ್ಯಜಿಸಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿದರು. ಜೈನ ಧರ್ಮ ಅದೇ ಥರ. ಮಹಾರಾಷ್ಟ್ರ ಮಹಾ ದೊಡ್ಡ ದೊಡ್ಡ ಮಹಾ ಸಾಮ್ರಾಟರು ಇವನ್ನೆಲ್ಲ ತ್ಯಜಿಸಿಬಿಟ್ರು. ಅಹಿಂಸೆಯಿಂದ ಅವ್ರು ಏನು ಮಾಡಿದರು ಅಂದ್ರೆ ತಮ್ಮ ಹೆಸರನ್ನು ಗಳಿಸಿದರು. ಅದೇ ರೀತಿ ಗಂಗಾವತಿಯಲ್ಲಿರ್ತಕ್ಕಂಥ ನೀವೆಲ್ಲರೂ ಕೂಡಿ ಇವತ್ತಿನ ದಿವಸ ಕಾಲಿಲ್ಲದವ್ರ ಜೊತೆಗೆ ಕಾಲಿಲ್ಲದವರು ಕೂಡ ದೊಡ್ಡ ಒಂದು ಸಾಹಸ ಮಾಡಿದ್ರಿ ಅಂತ ತಿಳ್ಕೊಂಡು ನಾನು ತುಂಬ ಆಸೆ ಪಡ್ತೀನಿ ಇವನ್ನೆಲ್ಲ ನೋಡಿಕೊಂಡು. ಅಂದರೆ ದೇವರು ನಿಮಗೆ ಒಳ್ಳೆಯ ಸಂತತಿ, ಆಯುಷ್ಯ ಚಾಲು ಮಾಡಿಕೊಡ್ಲಿ ಅಂತ ತಿಳ್ಕೊಂಡು ನಾನು ಮಾಡಿಕೊಂಡು ನನ್ನ ನಾಲ್ಕಾರು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಯಾಕಂದರೆ ಈ ವಿಷಯ ನನಗೆ ಜಾಸ್ತಿ ತಿಳಿಯಂಗಿಲ್ಲ. ಯಾಕಂದ್ರೆ ನಾನು ಒಂದು ತಾಸು ಒಂದೂವರೆ ತಾಸೆಲ್ಲ ಲೆಕ್ಚರ್ ಕೊಡ್ತೀನಿ, ಈ ವಿಷಯ ಜಾಸ್ತಿ ತಿಳಿಯಂಗಿಲ್ಲ. ಅದಕ್ಕಾಗಿ ನೀವು ಮನ್ನಿಸ್ರಿ. ನೀವು ಇನ್ಮೇಲಿಂದ ಅಶೋಕ ಡಂಬಳ ಅಂತ ಕರಿಬಾರ್ದ್ರಿ, ಡಾಕ್ಟರ್ ಅಶೋಕ್ ಡಂಬಳ ಅಂತ ಕರಿಬೇಕು. ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಡಾಕ್ಟರ್ ಸಿಗೋದು ಅಷ್ಟೊಂದು ಸುಲಭ ಇಲ್ರಿ. ಯಾಕಂದ್ರೆ ನಾನು ಎಮ್ ಎ ಪಾಸ್ ಮಾಡಿದ್ದೀನಿ, ಡಾಕ್ಟರ್ ಪ್ರಯತ್ನ ಮಾಡಿದೆ, ಕೆಲಸ ಆಗಲಿಲ್ಲ ನನಗೆ. ಆದ್ರೆ ಡಾಕ್ಟ್ರೇಟ್ ಸಿಗೋದು ತುಂಬ ಕಷ್ಟ ಇದೆ ರೀ. ಅದಕ್ಕೆ ನೀವು ಇನ್ಮೇಲಿಂದ ಅಶೋಕ್ ಡಂಬಳ ಅಂತ ಯಾರೂ ಕರಿಬಾರ್ದು, ಡಾಕ್ಟರ್ ಅಶೋಕ್ ಕಂ ಡಂಬಳ ಅಂತ ಕರಿಬೇಕು. ಆಯ್ತಿಲ್ರಿ? Thanks. ಇವತ್ತಿನ ದಿವಸ ನನಗೆ ಉದ್ಘಾಟನೆ ಮಾಡಲಿಕ್ಕೆ ನನಗೊಂದು ಸಮಯವನ್ನು ಕೊಟ್ಟಿದ್ದೀರಾ. ಅದಲ್ಲದೆ ನನಗೆ ಇಲ್ಲಿಂದ ಕರೆದು ನಾಲ್ಕಾರು ಮಾತುಗಳನ್ನು ನುಡಿಲಿಕ್ಕೆ ಅವಕಾಶವನ್ನು ಕೊಟ್ಟಂಥ ತಮ್ಮೆಲ್ಲರಿಗೂ ಮತ್ತು ಎಸ್ಪೆಷಲಿ ಡಾಕ್ಟರ್ ಅಶೋಕ್ ಡಂಬಳ್ ಇವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ನಾಲ್ಕಾರು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಕ್ರಿಕೆಟ್ ನೋಡಕ್ ಬಂದಿರತಕ್ಕಂಥ ಜನಗಳ ಒಂದು ಪ್ರೋತ್ಸಾಹ ಮತ್ತು ಇಲ್ಲಿ ಸಪೋರ್ಟ್ ಎಲ್ಲ ನೋಡಿ ನಾವು ಕೂಡ ರಾಜ್ಯ ಮಟ್ಟದಲ್ಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಯಾಕೆ ನಾವು ಸ್ಪೋರ್ಟ್ಸ್ ಅನ್ನ ತೆಗೆದುಕೊಳ್ಬಾರ್ದು ಅಂತಕ್ಕಂಥದ್ದನ್ನ ಬಂದಾಗ ಆ ಒಂದು ವಿಷಯವನ್ನು ಇಟ್ಕೊಂಡು ನಾನು ಒಂದ್ಸರಿ ಅಜಿತ್ ವಾಡೇಕರ್ ಅವರ ಒಂದು ಪ್ರೆಸಿಡೆಂಟ್ ಸಂದರ್ಭದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ವೀರೇಂದ್ರ ಹೆಗ್ಗಡೆ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಧರ್ಮ ಧರ್ಮಸ್ಥಳದಲ್ಲಿ ಒಂದು ಕ್ರಿಕೆಟ್ ಅನ್ನು ಆಯೋಜನೆ ಮಾಡಿದ್ವಿ. ಆ ಒಂದು ಕ್ರಿಕೆಟ್ ಅಲ್ಲಿ ಕೂಡ ನಾನು ಭಾಗಿಯಾಗಿ ಬಂದಿದ್ದೆ. ಭಾಗಿಯಾಗಿ ಬಂದ ಮೇಲೆ ನಾವು ಕೂಡ ಒಂದು ಟೀಮ್ ಅನ್ನ ರೆಡಿ ಮಾಡೋಣ ಅಂತೇಳಿ ಪ್ರಯತ್ನ ಮಾಡಿದ್ವಿ. ಅದಾದ್ಮೇಲೆ ನಾನು ಸ್ವಲ್ಪ ಸ್ಪೋರ್ಟ್ಸ್ ಇಂದ ಮತ್ತೆ ಹಿಂದೆ ಸರ್ಕೊಂಡೆ. ಅದಾದ್ಮೇಲೆ ನಮ್ಮ ಅಶೋಕ್ ಅಣ್ಣ ಅವರು ಈ ಒಂದು ಸ್ಪೋರ್ಟ್ಸ್ಗೆ ಮತ್ತೆ ಜೀವ ತುಂಬತಕ್ಕಂಥ ಕೆಲಸ ಎಲ್ಲ ಅಸದ ಇರ್ಬೋದು, ನಮ್ಮ ಉಮೇಶ್ ಅಣ್ಣ ಇರ್ಬೋದು, ಅದ್ರ ಜೊತೆ ಜೊತೆಗೆ ನಮ್ಮ ಯಲ್ಲಪ್ಪಣ್ಣ ಇರ್ಬೋದು, ಶಕ್ಷವಲಿ ಅಣ್ಣ ನಿಜವಾಗ್ಲೂ ಬಹಳ ಅದ್ಭುತವಾಗಿ ನಮ್ಮ ವೀರೇಶ್ ಅಣ್ಣ ಇರ್ಬೋದು, ಇವರೆಲ್ಲರೂ ಕೂಡಿ ಮತ್ತೆ ಇದಕ್ಕೆ ಏನ್ ಮಾಡಿದ್ರು, ಕ್ರಿಕೆಟ್ಗೆ ಮತ್ತೆ ಜೀವ ತುಂಬತಕ್ಕಂಥ ಕೆಲಸ ಮಾಡಿದ್ರು. ಹಂಗೆ ಪ್ರತಿ ವಾರ ಆಡ್ತಾ ಆಡ್ತಾ ಇವತ್ತು ಇವರೆಲ್ಲ ಸೇರಿ ಒಂದು ಟೀಮನ್ನ ಮಾಡಿಕೊಂಡು ಪ್ರತಿ ವಾರ ಪ್ರಾಕ್ಟೀಸ್ ಮಾಡಿ ತುಮಕೂರು, ಬೆಂಗಳೂರು ಆ ಕಡೆ ಎಲ್ಲ ಹೋಗಿ ಕ್ರಿಕೆಟ್ ಅನ್ನ ಆಡಿ ಅಲ್ಲಿ ತೃತೀಯ ಬಹುಮಾನವನ್ನು ಗಳಿಸೋದ್ರ ಮುಖಾಂತರ ಇಡೀ ರಾಜ್ಯದಲ್ಲಿ ಗಂಗಾವತಿ ಅಂತಕ್ಕಂಥ ಹೆಸರನ್ನ ತಂದಿರತಕ್ಕಂಥವ್ರು. ಹಾಗೆ ಇದು ನಾವು ತೃತೀಯ ಸ್ಥಾನಕ್ಕೆ ತೃಪ್ತಿ ಪಟ್ಕೊಳ್ಳೋದು ಬೇಡ, ಅದು ಇಡೀ ರಾಜ್ಯದಲ್ಲಿ ಅಲ್ಲ, ಇಡೀ ಭಾರತ ದೇಶದಲ್ಲಿ ಒಂದು ಇಂಡಿಯನ್ ಕ್ರಿಕೆಟ್ ಲೀಗ್ ಯಾವ ರೀತಿಯಲ್ಲಿ ನಡೀತಿದೋ ಅದೇ ರೀತಿಯಲ್ಲಿ ನಮ್ಮ ಒಂದು ಒಂದು ಟೀಮನ್ನು ನಾವು ರೆಡಿ ಮಾಡ್ಬೇಕಂತೇಳಿ ಎಲ್ಲರೂ ಕೂಡಿ ಒಂದು ಪ್ರಾಕ್ಟೀಸನ್ನು ಮಾಡೋದ್ರ ಮುಖಾಂತರ ಈ ಒಂದು ವಿಶೇಷವಾಗಿ ಏನಾಯ್ತು ಅಂದ್ರೆ, ಇವತ್ತಿನ ದಿನ ಕ್ರಿಕೆಟ್ ನಡಿಬೇಕಾಗಿತ್ತು ಇಲ್ಲಿ. ಇವತ್ತಿನ ದಿನ ಇದೇ ಇಪ್ಪತ್ತೊಂದನೇ ತಾರೀಕು ಗಂಗಾವತಿಯಲ್ಲಿ ಕ್ರಿಕೆಟ್ ನಡಿಬೇಕಾಗಿತ್ತು. ಆದರೆ ಕೆಲವು ಕಾರಣಾಂತರಗಳಿಂದ, ಅಂದ್ರೆ ಮಳೆ ತಡೆಕೊಡದೆ ಮಳೆ ಬರ್ತಾ ಇರೋದ ಕಾರಣಕ್ಕಾಗಿ ಮತ್ತೆ ಅದನ್ನ ಏನ್ ಮಾಡಿದ್ರು, ಆ, ಸ್ವಲ್ಪ ಮುಂದಕ್ಕೆ ಹಾಕುವಂತ ಕೆಲಸ. ಆದ್ರೆ ಮುಂದಕ್ಕೆ ಹಾಕ್ತಾ ಇದ್ದಕ್ಕೆ ಇಪ್ಪತ್ತೊಂದನೇ ತಾರೀಕಿನ ದಿನ ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ಬೇಕಲ್ಲ ಅಂತಂದಾಗ ಎಲ್ಲರೂ ಕೂತು ಚರ್ಚೆ ಮಾಡಿದಾಗ ಈ ಒಂದು ಕಾರ್ಯಕ್ರಮ ದಿನ, ಇದೇ ತಾರೀಕಿನ ದಿನ ಕಪ್ ಉದ್ಘಾಟನೆಯನ್ನ ಮಾಡೋಣ ಅಂತೇಳಿ ಎಲ್ಲರೂ ಅಂದ್ಕೊಂಡು ಇಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ನಾವು ತಿಳಿಸಿದಾಗ ಆಯ್ತು, ಖಂಡಿತವಾಗಿ ಕೂಡ ನಾವು ಬರ್ತೇವೆ, ಅದು ಎಂತೆಂಥ ಕಾರ್ಯಕ್ರಮಕ್ಕೂ ನಾವೆಲ್ಲ ಹೋಗ್ತೇವೆ, ನಿಮ್ಮಂಥವ್ರ ಕಾರ್ಯಕ್ರಮಕ್ಕೆ ನಾವು ಬಂದಿಲ್ಲ ಅಂತಂದ್ರೆ ಸರಿ ಇರಲ್ಲ ಅಂತೇಳಿ ಎಲ್ಲರೂ ಕೂಡ ನಮಗಿನ್ನ ಮುಂಚಿತವಾಗಿ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದಾರೆ. ಅವರಿಗೆಲ್ಲರೂ ಕೂಡ ನಾವು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹೀಗೆ ನಮ್ಮ ಕ್ರಿಕೆಟ್ ಗಂಗಾವತಿಯಲ್ಲಿ ಉಟ್ಕೊಳ್ತಾ ಬಂತು. ಅದ್ರ ಜೊತೆಗೆ ನಮ್ಮ ಒಂದು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೆ ನನ್ನ ಒಂದು ಮನವಿ ಏನಂತಂದ್ರೆ, ಎಲ್ಲ ವಿಕಲಚೇತನ ಪರವಾಗಿ ಇವತ್ತು I P L ಏನ್ ನಡೆಸ್ತಾ ಇದ್ದಾರೆ, ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಏನ್ ನಡೆಸ್ತಾ ಇದ್ದಾರೆ, ಆ ರೀತಿಯಲ್ಲಿ ನಮ್ಮ ಒಂದು ವಿಕಲಚೇತನರನ್ನ ಗುರುತಿಸಿಕೊಂಡು ಒಬ್ಬೊಬ್ಬರನ್ನ ಒಂದೊಂದು ಟೀಮನ್ನ ನೀವು ಯಾವುದಾದ್ರೂ ಒಂದು ಸಂಸ್ಥೆಯವರಾಗಿರ್ಬೋದು ಅಥವಾ ಇಲ್ಲಿರ್ತಕ್ಕಂಥ ಉದ್ಯಮಿಗಳಾಗಿರ್ಬೋದು, ಅವರು ನಮ್ಮ ಒಂದು ಟೀಮನ್ನ ತೆಗೆದುಕೊಳ್ಳೋದ್ರ ಮುಖಾಂತರ, ಒಂದೊಂದು ಟೀಮನ್ನ ತೆಗೆದುಕೊಳ್ಳೋದ್ರ ಮುಖಾಂತರ I P L ಯಾವ ಮಾದರಿಯಲ್ಲಿ ನಡೀತೋ ಅದೇ ರೀತಿಯಲ್ಲಿ ಕೂಡ ನಮ್ಮ ವಿಕಲಚೇತನರಿಗೆ ಒಂದು ನೀವು ಕೂಡ ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು. ಆ ಒಂದು ನಿಟ್ಟಿನಲ್ಲಿ ನೀವು ಯಾವಾಗಲೂ ಕೂಡ ನಮ್ಮ ವಿಕಲಚೇತನರ ಪರವಾಗಿ ಇದ್ದೀರಿ, ಇನ್ನು ಮುಂದೆ ಕೂಡ ಇರಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಸರ್. ಅದ್ರ ಜೊತೆಗೆ ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಮೊದಲಿನಿಂದನೂ ಕೂಡ ನಮ್ಮ ವಿಕಲಚೇತನರ ಬಗ್ಗೆ ಯಾವುದೇ ಒಂದು ವಿಷಯ ಇದ್ರೂ ಸಹಿತ ಅದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡಿ ನಮ್ಗೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇನ್ನು ಮುಂದೆ ಕೂಡ ಇದೇ ರೀತಿ ಸಪೋರ್ಟ್ ಇರಬೇಕು, ನಿಮ್ಮ ಒಂದು ಸಪೋರ್ಟ್ ನಮ್ಗೆ ಯಾವಾಗಲೂ ಕೂಡ ಇರುತ್ತೆ ಅಂತ ಹೇಳ್ಕೊಂಡು ನಾವು ನಿಮ್ಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ ಸರ್, ನಮ್ಮೆಲ್ಲರ ಪರವಾಗಿ ಕೂಡ.
ಅದೇ ರೀತಿ ಇಷ್ಟು ಈ ಒಂದು ನಡೆದು ಬಂದಿರತಕ್ಕಂಥದ್ದು ಸಂಕ್ಷಿಪ್ತವಾಗಿ ನಾನು ಎಲ್ಲರಿಗೂ ಕೂಡ ಹೇಳಲಿಕ್ಕೆ ಹೇಳಿದ್ದೀನಿ. ಆ, ಮಾತಾಡ್ತಾ ಹೋದ್ರೆ ಇನ್ನೂ ಬಹಳ ಇದೆ, ಆದರೆ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರು ಮಾತನಾಡೋದ್ರಿಂದ ಆ, ಸೈಯದ್ ಮೀರಾ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ, ಯಾವಾಗಲೂ ಕೂಡ ವಿಕಲಚೇತನ ಅಂತಂದ್ರೆ ಬಹಳ ಅಭಿಮಾನ ಸರ್ಗೆ. ಯಾಕಂದ್ರೆ ನಾನು ಆ, ಅಸದಣ್ಣ ನಾವು ಎಲ್ಲರೂ ಕೂಡ ಜೊತೆ ಇದ್ದೀವಿ, ಗೊತ್ತಿದೆ. ಯಾಕಂದ್ರೆ ಅಸದಣ್ಣ ಏನೇ ಒಂದು ಇದ್ರೂ ಕೂಡ ಒಂದು ಸೈಯದ್ ಮೀರಣ್ಣ ಯಾವಾಗಲೂ ಜೊತೆ ಇರ್ತಾರೆ.